ಜನಸ್ನೇಹಿ ವೈದ್ಯರ ವರ್ಗಾವಣೆ ವಿರೋಧಿಸಿ ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಸ್ಥಳೀಯರಿಂದ ಪ್ರತಿಭಟನೆ. ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯೆ ಡಾಕ್ಟರ್ ಕಮರ್ ತಪ್ಸಂ ವರ್ಗಾವಣೆ ಹಿನ್ನೆಲೆ ದಿಢೀರ್ ಪ್ರತಿಭಟನೆ. ಕೊರಟಗೆರೆಗೆ ತಾಲೂಕು ಹೊನವಳಹಳ್ಳಿ ಹೋಬಳಿ ಅಕ್ಕಿರಾಂಪುರ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ತುಮಕೂರು ಡಿಎಚ್ಒ ಡಾಕ್ಟರ್ ನಾಗೇಂದ್ರಪ್ಪ ಮತ್ತು ಕೊರಟಗೆರೆ ಟಿಎಚ್ಒ ವಿಜಯ್ ಕುಮಾರ್ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಜನಸ್ನೇಹಿ ವೈದ್ಯೆಯ ವರ್ಗಾವಣೆ ಖಂಡಿಸಿ ಅಕ್ಕಿರಾಂಪುರ ಸೇರಿದಂತೆ ಅಕ್ಕಪಕ್ಕದ ಸ್ಥಳೀಯರು ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿರುವ ಘಟನೆ ನಡೆದಿದೆ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎದುರು ತುಮಕೂರು ಡಿಎಚ್ಒ ಮತ್ತು ಕೊರಟಗೆರೆ ಟಿಎಚ್ಒ ವಿರುದ್ಧ ಸ್ಥಳೀಯರು ಪ್ರತಿಭಟನೆ ನಡೆಸಿದ್ದಾರೆ. ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವರ್ಷದಿಂದ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಕಮರ್ ತಪ್ಸಂ ಹಿರಿಯರು, ಮಹಿಳೆಯರು ಮತ್ತು ಮಕ್ಕಳ ಜೊತೆ ಸೌಜನ್ಯದಿಂದ ವರ್ತಿಸಿ ಪ್ರತಿನಿತ್ಯ ಸಂಜೆ 6 ಗಂಟೆಯವರೆಗೂ ಉತ್ತಮವಾದ ಚಿಕಿತ್ಸೆ ನೀಡುತ್ತಿದ್ದಾರೆ. ಜನಸ್ನೇಹಿ ವೈದ್ಯರನ್ನ ರಾಜಕೀಯ ದುರುದ್ದೇಶದಿಂದ ವರ್ಗಾವಣೆ ಮಾಡಲಾಗಿದೆ. ವರ್ಗಾವಣೆ ರದ್ದುಪಡಿಸಿ ಇವರನ್ನ ಇಲ್ಲೇ ಮುಂದುವರೆಸಲು ಒತ್ತಾಯ ಮಾಡಿದರು. ಪ್ರಸ್ತುತ ವಡ್ಡಗೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪ್ರಭಾರ ವೈದ್ಯರಾಗಿ ಕೆಲಸ ನಿರ್ವಹಣೆ ಮಾಡುತ್ತಿರುವ ಪ್ರಕಾಶಗೌಡ ಕಳೆದ ಇದೇ ಅಕ್ಕಿರಾಂಪುರ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಕರ್ತವ್ಯ ಲೋಪ ಆರೋಪದ ಅಡಿಯಲ್ಲಿ ವರ್ಗಾವಣೆ ಮಾಡಲಾಗಿತ್ತು. ಇದರ ಜೊತೆಯಲ್ಲಿ ಹಿರಿಯ ರೋಗಿಗಳಿಗೆ ಕಾಯಿಲೆಯ ಪರೀಕ್ಷೆಯು ಮುಟ್ಟದೆ ಚಿಕಿತ್ಸೆ ನೀಡಿ ಆಸ್ಪತ್ರೆಗೆ ಬರ್ತಿರಲಿಲ್ಲ ಎಂಬ ಆರೋಪದ ಮೇಲೆ ವರ್ಗಾವಣೆ ಮಾಡಲಾಗಿತ್ತು. ಟಿಎಚ್ಒ ಮುತ್ತಿಗೆ ಹಾಕಿದ ಸ್ಥಳೀಯರು ವೈದ್ಯರನ್ನ ಬದಲಾವಣೆ ಮಾಡದಂತೆ ಆಕ್ರೋಶದ ಆಗ್ರಹ.
ಅವರು ಬಂದ್ರೆ ಸರ್, ನಮ್ಗೆ ಜ್ವರ ಬಂದೈತೆ ಸರ್ ಅಂತಂದ್ರೆ, ಈಗ ನಮ್ಮ ಜ್ವರದ ನುಂಗ್ರಮ್ಮ, ಈ ಟೈಮ್ ನುಂಗ್ರಮ್ಮ ಅನ್ನೋರು ಕೊಡೋರು. ಬಾರಮ್ಮ ಚೆಕ್ ಮಾಡ್ತೀವಿ, ಇಂಗ್ಲೀಷ್ ಹಾಕ್ತೀವಿ ಅಂತ ಅವ್ರು ನೋಡ್ತಾನೆ ಇರ್ಲಿಲ್ಲ. ಕೈ ಮುಟ್ ಮನುಷ್ಯರೇ ಮುಟ್ತಿರ್ಲಿಲ್ಲ ಅವರು. ಅದಕ್ಕೆ ಸರ್, ಯಾರನ್ನ ಬರ್ಲಿ ಸರ್, ನೊಣ ಹೊಡೆಯೋರು ಇರ್ತಿಲ್ಲ. ಬರೋರು ನೋಡೋರು ಮಾತ್ರೆ ಇಸ್ಕೊಂಡು ಹೋಗೋರು ಸರ್. ಅವರು ನೋಡ್ತಾನೆ ಇರ್ಲಿಲ್ಲ.
ಯಾವ ಡಾಕ್ಟ್ರು ಕೈಯಾಗ ಮುಟ್ತಿದ್ದು? ಯಾವ ಡಾಕ್ಟ್ರು?
ಕೈ ಅಲ್ಲ, ಪ್ರಕಾಶ್ ಗೌಡ್ರು ಸರ್. ಇನ್ನ ಈ ಮೇಡಮ್ ಎಂತರನ ಬರ್ಲಿ ಮುಟ್ತಾರೆ. ಈಗ ಆಯ್ತು ಬರಮ್ಮ, ಬಾಟ್ಲ್ ಹಾಕ್ತೀನಿ, ಇಂಗ್ಲೀಷ್ ಹಾಕ್ತೀನಿ ಅಂತ ಅವ್ರು ಯಾರು ನೋಡ್ತಾನೆ ಇರ್ಲಿಲ್ಲ ಸರ್. ತಿರ್ಗಾ ಎಲ್ಲ ಬೇರೆ ಕಡೆ ಟೈಫಾಯ್ಡ್ ಜ್ವರ ಬಂದ್ರೆ ಈಗ ಸರ್ ನಿಮ್ಗೆ ಹೇಳಾರ ಸರ್, ನಿಮ್ಮ ಡಾಕ್ಟ್ರಾಗೆ ಹಾಕಿಸ್ಕೋಬೋದು, ಹಾಕಿಸ್ಕೊಳ್ರಿ ಅಂತಂದ್ರೆ, ನಾವ್ ಹಾಕಲ್ಲಮ್ಮ, ಇದು ದೊಡ್ಡವ್ರಿಗೆ ಕೊಟ್ಟಿರೋದ್ ಕೊಟ್ಟವ್ರೆ, ಮಕ್ಳಿಗೆ ಹಾಕೊಂತ ಬಂದಿದೀಯಾ ಅಂತ ಹೇಳ್ಬಿಟ್ಟು ಎಷ್ಟೋ ದಿವಸ ಕಳ್ಸ ಸರ್. ನಂಗೆ ಮೂವರು ಮಕ್ಳು, 2 ದಿವಸ ಕಳ್ಸಿ ಬಂದಿದ್ದೀನಿ ಸರ್, ಹಾಕ್ಲೇ ಇಲ್ಲ ಅವರು. ಅಷ್ಟು ಇದು ಮಾಡ್ತಾರ ಸರ್, ಮನುಷ್ಯರಿಗೆ ಮುಟ್ತಿರ್ಲಿಲ್ಲ ಅವರು.
ಮತ್ತೆ ಅವ್ರು ಬೇಡ ಅಂತಾನೆ ಹೇಳ್ತಿದ್ದೀರಾ?
ಬೇಡ ಸರ್, ಬೇಡ ಸರ್. ನಮಗೆ ಪ್ರಕಾಶ್ ಸರ್ ಬೇಡವೇ ಬೇಡ, ನಮಗೆ ಮೇಡಮ್ ಅವರೇ ಬೇಕು ಸರ್.
ಮೇಡಮ್.
ನಿಜವಾಗ್ಲೂ ಶುಗರ್ ಪೇಷಂಟ್ಗಳು ಬರ್ಲಿ, ಔಷಧ ಲೇಟ್ ಆಗ್ಲಿ, ಶ್ರೀರಾಮ ನೋಡ್ತೀವಿ ಅಂತ ನೋಡ್ತಾರೆ. ಇಂತಿಂತ ಮಾತ್ರೆಗಳು ಇಲ್ಲಿ ಇರ್ಲಿಲ್ವಾ, ಮೆಡಿಕಲ್ ಬರ್ಕೊಡ್ತಾರೆ. ತಿರ್ಗಾ ಏನಾದ್ರು ಜಾಸ್ತಿ ಪ್ರಾಬ್ಲಮ್ ಆಯ್ತಾ ನೋಡ ಇದ್ರೆ ನೋಡ್ತಾರೆ. ಇಂಥ ಡಾಕ್ಟ್ರು ತಾಗ ಹೋಗ್ರಮ್ಮ ಅಂತ ಬರ್ಕೊಡೋ. ಆ ಡಾಕ್ಟ್ರು ಅವ್ರು ಇದೇ ಬಿಟ್ಕೊಡ್ತಿರ್ಲಿಲ್ಲ. ಇಂಥ ತಕ ಹೋಗ್ರಿ ಅಂತ, ಹೋಗ್ರಮ್ಮ ಎಲ್ಲನ ತೋರ್ಸ್ಕೊಳ್ರಿ ಅನ್ನೋರು. ಅವ್ರೇನು ಗುಟ್ಟೇ ಬಿಡ್ತಿರ್ಲಿಲ್ಲ ಸರ್.
ಕೊಟ್ಟಿರ್ತೀರ.
ಅಷ್ಟು ಇದು ಮಾಡೋರು ಸರ್ ಅವ್ರು.
ಡಾಕ್ಟರ್ ಪ್ರಾಥಮಿಕ ಆರೋಗ್ಯ ಬೇರೆ ಡಾಕ್ಟರ್ ಅವ್ರು ಯಾಕೆ ಮಾಡಿದ್ರಿ?
ರೋಗಿಗಳನ್ನ ಮುಟ್ಟು ಕೂಡ ಸಮೇತ
ನೋಡೋದು ಅಂತ ಡಾಕ್ಟರ್ನ ನೀವು ಕೊಡಗೆ ತಾಲೂಕಲ್ಲಿ ಏನಕ್ಕೆ ಇಟ್ಕೊಂಡಿದ್ರಿ?
DH ಅವ್ರ ಗಮನಕ್ಕೆ ತಂದು ಅದನ್ನ ಏನ್ ಮಾಡ್ಬೇಕು?
ಸರ್, ಪ್ರಕಾಶ್ ಅವ್ರನ್ನ ಇಲ್ಲ ಹಾಕಕ್ಕೆ ನಿಮ್ ರಾಜಕಾರಣಿಗಳಿಂದ ಯಾರಾದ್ರೂ
ಒತ್ತಡ ಇದೆಯಾ?
ಯಾರೋ ಪಾವಗಡದವರು ಒತ್ತಡ ಹಾಕ್ತಾವ್ರೆ ಅಂತ ಹೇಳ್ತೀರಂತೆ ನೀವು.
ಯಾವ್ದೂ ಇಲ್ಲ.
ಯಾರೋ ಪಾವಗಡದಿಂದ ಒತ್ತಡ ಇರ್ತಾರೆ ಅಂತ ಮಾಹಿತಿ ಇದೆಯಲ್ಲ.
ಇಲ್ಲ, ಇಲ್ಲ, ಯಾವ್ದು ಇಲ್ಲ.
ಪಾವಗಡದ MLA ಹೆಸರು ಹೇಳಿರಂತೆ ನೀವು ಫೋನ್ನಲ್ಲಿ, ರೆಕಾರ್ಡ್ ಇದೆ.
ತೋರ್ಸಿ.
ಅಲ್ಲ ಅಲ್ಲ, ಆಯ್ತು.
ಇಲ್ಲಿ ತೋರ್ಸ್ಬಿಡಿ, ಮೀಡಿಯಂ ತೋರ್ಸ್ಬಿಡಿ. ತೋರ್ಸಿ.
ಅಲ್ಲ, ಹೇಳಿ, ಆರೋಪ ಮಾಡಿದ್ದಾರೆ, ಆರೋಪ ಮಾಡಿದ್ದಾರೆ.
ಆರೋಪ ಮಾಡ್ದೆಲ್ಲ ಹೇಳ್ಬೇಕಾ? ಇದೆ ಅಂತ ಹೇಳ್ತಾರೆ, ತೋರ್ಸಿ ಈಗ.
ಆರೋಪ.
ಸರ್, ಐತೆ ಅಂತ ಹೇಳಿರೋದು ಅವರು ಹೇಳಿರೋದು ಐತೆ ಅಂತ ಹೇಳಿರೋದು.
ಆರೋಪ ಅಂತ ಇದೆ.
ಸುಮ್ಮನೆ ಅವೆಲ್ಲ ಮಾತಾಡ್ಬಾರ್ದು.
ಮತ್ತೆ ಇದು ದುರುದ್ದೇಶ, ಏನ್ ದುರುದ್ದೇಶ, ಏನ್ ದುರುದ್ದೇಶ? ನೀವೇ ತಾವೇ ಖುದ್ದಾಗಿ ತಾವೇ ತಮ್ಮ ಮೇಲೆ ಯಾರು ಇದು ಮಾಡ್ತಿಲ್ಲ ಸರ್, ತಮ್ಮ ಪ್ರತಿಭಟನೆ ಮಾಡ್ತಿಲ್ಲ, ತಮ್ಮ ಮೇಲೆ ಯಾರು ನೆಗೆಟಿವ್ ಆಗಿ ಮಾತಾಡ್ತಿಲ್ಲ, ತಮ್ಮ ಮೇಲೆ.
ಇಲ್ಲಿ ಇನ್ನೊಂದು ಸಮಸ್ಯೆ ಇದೆ. ಇಲ್ಲಿ ಇರೋ ವೈದ್ಯಾಧಿಕಾರಿಗಳು ಇವರು ಆಯುಷ್ ಡಾಕ್ಟರ್. ಆಮೇಲೆ ಅದು ಅವ್ರನ್ನ ಇಂಗ್ಲಿಷ್ ಮೆಡಿಸಿನ್ ತುಂಬಾ ಇದಾಗಿ ಇದು ಮಾಡೋದು ಸ್ವಲ್ಪ ಇದಿದೆ. ಯಾರಾದ್ರೂ ಮುಂದೆ ತೊಂದರೆ ಆದ್ರೆ ಎಲ್ಲರಿಗೂ ತೊಂದರೆ ಆಗುತ್ತೆ.
ಅಂತವ್ರನ್ನ ಎರಡು ಹಾಸ್ಪಿಟ್ಲಿಗೆ ಯಾಕೆ ಹಾಕಿದ್ರಿ ತಾವು? ಅದೇ ತಸ್ಮಿ ಇನ್ನೊಂದು ಹಾಸ್ಪಿಟ್ಲಿಗೆ ತಾವು ಡೆಪ್ಯುಟೇಷನ್ ಹಾಕಿದ್ರೆ ಯಾಕೆ ಹಾಕಿದ್ರಿ? ಆಯ್ತು, ನಿಮ್ಮ ಇಶ್ಯೂ ನೀವೇ ಇಶ್ಯೂ. ಒಂದ್ ಹಾಸ್ಪಿಟಲ್ ಸಮಸ್ಯೆ ಆಗ್ತಿದೆ ಅಂದ್ಮೇಲೆ ಇನ್ನೊಂದು ಹಾಸ್ಪಿಟ್ಲಿಗೆ ಅವ್ರನ್ನ ಯಾಕೆ ಹಾಕಿದ್ರಿ ತಾವು?
ಇಲ್ಲ, ಅಂದ್ರೆ
ನೀವೇ ಡೆಪ್ಯುಟೇಷನ್ ಹಾಕಿದ್ರಿ ಇನ್ನೊಂದು ಹಾಸ್ಪಿಟಲ್, ತಪ್ಪಲ್ವೇ ಅದು?
ಸ್ವಲ್ಪ DH ಅವ್ರ ಹತ್ರ ಮಾತಾಡ್ಬಿಟ್ಟು ಅವ್ರನ್ನ ಇನ್ನೊಂದು ಅಲ್ಲಿ ಆಡಳಿತ ಅಧಿಕಾರಿಗಳು ಇಲ್ಲಿ ಇದ್ರೆ ಸ್ವಲ್ಪ ಪ್ರಗತಿ ಆಗೋದು.
ಏನ್ ಮಾತಾಡ್ತೀರಾ ಸರ್? ತಾವೇ ಹೇಳ್ತೀರಾ.
ಅದು ಬಿಟ್ರೆ ಬೇರೆ ಯಾವ
ಪ್ರಗತಿ ಇಲ್ಲ.
ಅಲ್ಲ ಸರ್.
ಮಾತಾಡ್ಲಿ.